ಕೊಡ್ಬ್ಯಾಡ್ರಿ.
ಹೌದ.
ಒಂದ್ 5 ನಿಮಿಷದೊಳಗ 4 ಮಾತು ಹೇಳಿ ನಾನು ಮತ್ತೆ ಪದ ಹಾಡೋದಿನಿ. ಎಲ್ಲಿವರೆಗೆ ಬಹುತೇಕ ನಮ್ಮ ಅಕ್ಷತ ಮುತ್ತೂರವರು ಅವರು ಪೈಲ ಪಾಯದಾಗೆ ಮಾತಾಡೋರು, ಕರೆ ಸ್ವಲ್ಪ ಜನರು ಸ್ವಲ್ಪ ದಾಂಧಲಿ ಇದ್ದ ಕಾಲಗಾಗಿ ಮಾತಾಡಲಿಲ್ಲ. ಈ ಎರಡನೇ ಪಾಳ್ಯದಲ್ಲಿ ಮಾತಾಡ್ಕೋತ ಮಾತಾಡ್ಕೋತ ಹೋಗಿ
ಏನ್ ಮಾಡ್ಯಾರೀಪ?
ಒಂದು ಮಾತನ್ನ ತಮಗೆಲ್ಲರಿಗೆ ತಿಳಿಯುವಂಗ ಹೇಳಿದ್ರು.
ಹೌದು ಹೌದು.
ಏನ್ ಮಾತು ಹೇಳಿದ್ರಂದ್ರ, ಬಹುತೇಕ ಔದೇರ್ ಕಂಪ್ನಿಗೂ ಹೇಳಿದ್ರು, ನಿಮಗೂ ಹೇಳಿದ್ರು.
ಏನ್ ಹೇಳ್ಯಾರಿ?
ಏನಂತ?
ಹೌದು.
ಮುಪ್ಪ ವಯಸ್ಸಾದ ಹಡದ ತಾಯಿ ತಂದೆನ್ನ ಒಂದ್ ತುತ್ತ ಸಾಯ ತನಕ ಅನ್ನ ಹಾಕಿ ನೋಡ್ಕೊಂಡು ಸತ್ತ ಕೂಡ್ಲೆ ಅವರಿಗೆ ನೀವು ಮಣ್ಣು ಕೊಡ್ರಿ, ಇದು ನಿಮ್ಮ ಪುಣ್ಯ ಕೆಲಸ.
ಹೌದೌದು.
ಹೇಳ್ಯಾರಲ್ಲ,
ಹೇಳ್ಯಾರ ಹೇಳ್ಯಾರ, ಭಾಳ ಚಲೋ ಹೇಳ್ಯಾರ.
ನೀವೆಲ್ಲ ಕೇಳಿರಿಲ್ಲ. ಒಂದು ವಿಚಾರದಲ್ಲಿ
ಏನಾದ್ರಿಪ್ಪ ವಿಚಾರ?
ಅಕ್ಷತ ಯವ್ವ ಹಡದ ತಾಯಿ ತಂದೆನ ನೋಡ್ಕೋರಿ ಅಂತೇಳಿ ಗಂಡ ಮಕ್ಕಳಿಗೆ ಹೇಳ್ದೆ ಕರೆ, ನಿನಗೊಂದು ಮಾತು ಕೇಳ್ತೀನ.
ಏನ್ ಕೇಳ್ತೀರಿ?
ಯವ್ವ ಹಡದ ತಾಯಿ ತಂದೆನ ನೋಡ್ಕೋತಾರೆ ಈ ಗಂಡ ಮಕ್ಕಳು, ನೋಡ್ಕೊಲೆತ್ತನು ನೀ ಹೇಳಿದಿ.
ಹೌದ.
ನಾಳೆ ಹಿಂದಿಲ್ಲ ಒಂದಿನ ಅತ್ತೆ ಮನೆಗೆ ಹೋಗಕ್ಕಿದಿ.
ಹೌದ್ ಹೌದ್ರಿಪ್ಪ.
ಕರೆ ಅತ್ತೆ ಮಗನು ನಾ ಹೋಗಿ ನಾನು ತಾಯಿ ತಂದೆಯಾಗ ನೋಡ್ಕೋತೀನಿ ಅಂತ ಹೇಳಿ ಏಳು ಮಕ್ಕಳ ತಾಯಿ ಮೇಲೆ ಪ್ರಮಾಣ ಮಾಡ್ಬೇಕು. ಈ ಮಾತು ಮತ್ತೊಮ್ಮೆ ಹೇಳಿ ಮಂಗಳಾರತಿ ಮಾಡ್ಬೇಕಿಲ್ಲಿ.
ಹೌದ್ ಹೌದು, ಕ್ಯಾ ಬಾತ್ ಬೋಲೆ.
ಮಾತ ಬರ್ತದಂತ ಮಾತಾಡೋದಿಲ್ಲ, ನಾವು ಅನುವರಿಸಿ ಮಾತಾಡಬೇಕು, ಅದನ್ನ ಅನುಗುಣವಾಗಿ ಮಾತಾಡಬೇಕು, ಅದನ್ನ ತಿಳಿದು ಮಾತಾಡಬೇಕು, ಅದಕ್ಕೆ ಹೌದಂಗ ಮಾತಾಡಬೇಕು, ಅದ್ರಂಗ ನಾವು ನಡಿಬೇಕು.
ಹೌದ. ನಡಿಬೇಕು, ನೋಡದಂತೆ ನಡಿಬೇಕು.
ಇದಕ್ಕೆ ಒಯ್ದು ಕಡಿಬೇಕು
ಎಷ್ಟು ಹುಷಾರಿದ್ ನೋಡಿದೆ ನೀ.
ಅಲ್ಲ. ವಿಚಾರ ಮಾತ ಬರ್ತವತ್ತ ಮಾತಾಡೋದಿಲ್ಲ, ವಿಚಾರ ಮಾಡಿ ನಮಗೆ ಜೀವನದಲ್ಲಿ ಅನುಭವಕ್ಕೆ ಬರುವಂಥದ್ದೇ ಅದನ್ನೊಂದು ತಿಳ್ಕೊಂಡು ಮಾತಾಡ್ಬೇಕು.
ಅವ.
ಇರ್ಲಿ, ಮುಂದಿನ ಸಂದನ್ಯಾಗ ಇಲ್ಲಿ ಪ್ರಮಾಣ ಮಾಡಿ ಹೇಳ್ಬೇಕು.
ಅವ.
ಮುಂದ ನಾಳೆ ಹೋದ ಬಳಕ ನಾ ಅತ್ತಿ ಮಾವಗ ಸಾಯ ತನಕ ಒಂದ್ ತುತ್ತ ಅನ್ನ ಹಾಕಿ ನಾನು ಹಡದ ತಾಯಿ ತಂದೆ ಹಂಗ ನೋಡ್ತೀನಿ ಅಂತ ಹೇಳಿ ಸಿದ್ಧಾಂತ ಮಾಡಿ ಆ ತಾಯಿಗೆ ಪ್ರಮಾಣ ಮಾಡಿ ಮಾತು ಹೇಳ್ಬೇಕು. ನನ್ನ ಕಡೆ 101 ರೂಪಾಯಿ ಆಯರ್ ನೀ ತೊಗೊಂಡು ಹೋಗ್ಬೇಕು.
ಬರೇ ಬರೇ.
ಇಲ್ಲ, 101 ಅಲ್ಲ, 201 ತಗೋಲಿ ಕರೆ. ಇಲ್ಲಿ ಹೇಳಕ್ ಅಟ್ಟೆ ಬರ್ತೈತೆ ಅಂತ ಹೇಳಿ ತಿಳ್ಕೊಂಡು ಕೆರೆ 201 ರೂಪಾಯಿ ತೊಗೊಂಡು ಹೋದ್ರಾಯ್ತು, ಮುಂದೆ ಹೋಗಿ ಅತ್ತಿ ಮಾವಗ ಪಕ್ಕ ನೀವು ಹೋದ್ರಾಯ್ತು ಅಂದೆ ಅಂದ್ರೆ
ಹೌದು ಹೌದು.
ಇಂಥ ಮಂದಿ ಜಗತ್ತಿನೊಳಗೆ ಬಹಳ ಜನ ಆಗಿಬಿಟ್ಟಾರ.
ಹೌದು ಹೌದು.
ಆದ್ರ ಇಲ್ಲಿ ಅಕ್ಷತ್ರ ಮ್ಯಾಲ ಹಡದ ತಾಯಿ ತಂದೆದನು ವಿಶ್ವಾಸ ಅದ, ಅಣ್ಣ ತಮ್ಮದೇರದ ವಿಶ್ವಾಸ ಅದ. ಏನತ್ತ?
ಏನಂತ?
ನಾಳೆ ನಮ್ಮ ಮಗಳು ಹೋದಳಂದ್ರ ಇವತ್ತ ಹೇಳ್ದಂಗ ನಡೀತಾಳ ಅಂತ ಹೇಳಿ ತಾಯಿ ತಂದೆದನು ವಿಶ್ವಾಸ ಅದ. ನಮ್ಮ
ಹೌದೌದು.
ಹಿಂಗೆ ಆಯ್ತತ್ತ.
ಅದೇ ಇಲ್ಲ, ಅದು ಏನಾಗಿತ್ತ, ಯವ್ವ ತಾಯಿ ತಂದೆ ಹೇಳಿದ್ರ ಹೋಗ ಯವ್ವ, ನಾಳೆ ಗಂಡನ ಮನೆಗೆ ಹೋಗಿ ಬರಾಗ, ನಾಳೆ ಗಂಡನ ಮನೆಗೆ ಹೋದೆ ಅಂದ್ರೆ ತವ್ರ ಮನೆ ಹೆಸರು ತಗೊಂಬ ನನ್ನ ಉತ್ತಾಳ ಹೆಸರು ಬಾಳ ಬೆಳಿತಿರತ್ತ. ಅತ್ತಿ ಮಾವ ಹೇಳಿದ್ರತ್ತ, ಅತ್ತಿ ಮಾವ ನಮ್ಮ ತಾಯಿ ತಂದೆ ಹೆಸರು ತಗೊಂಬ ಅಂತ ಹೇಳ್ಯಾರ, ಒಂದ್ ಚೀಲ ಹೆಸರು ಹಾಕ್ರಿ ಅಂದು ಅತ್ತಕಿ.
ಹೌದ.
ಇಂಥ ಹೆಸರು ಅಲ್ಲ, ತಾಯಿ ತಂದೆ ಏನ್ ಹೇಳ್ಯಾರ, ಹೆಸರು ತರಬೇಕಾಗಿದ್ದು ಮಗಳ ಕರ್ತವ್ಯ. ಅದಕ್ಕೆ ಗುಡ್ಡ ಮಾಂತನವ್ರು ಒಂದು ಮಾತು ಹೇಳ್ತಾರ, ಅತ್ತಿಯ ಮನೆಯಾಗ ತೊತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದ್ರ ಉಣಬೇಕ ನನ್ನ ತಂಗಿ, ಹೊತ್ತಾಗಿ ನೀಡಿದ್ರ ಉಣಬೇಕ ನನ್ನ ತಂಗಿ, ಮಧ್ಯಾಹ್ನ ಬಿಸಿಲು ಇದು ಸ್ಥಿರವಲ್ಲ ಅಂತಕ್ಕಂಥದ್ದನ್ನು ಬಹಳ ಅನುಭವಕ್ಕೆ ತಂದು, ಊರ ಮುಂದಿನ ಬಾವಿ ಯಾರ ತೋಡಿದಾರೇನ, ಕಾಲ ಜಾರಿದರ ಕೈಲಾಸ, ಮನವ ಜಾರಿದರ ವನವಾಸ.
ಏನ್ ಹೇಳ್ತಾರ? ಹೌದ.
ಕಾಲ ಜಾರಿದ್ರ ವನವಾಸ, ಮನ ಜಾರಿದ್ರ
ಕೈಲಾಸ ಅಂತ ಹೇಳ್ಯಾರೇನವ್ರು?
ಇಲ್ಲ. ವಿಚಾರ ಮಾಡ್ಬೇಕ. ಅದಕ್ಕಾಗಿ ಒಂದು ಮಾತನ್ನ ಇನ್ನೊಂದು ಮಾತು ಮಾತಾಡಿದಳ ತಂಗಿ.
ಏನ್ ಮಾತಾಡ್ರಿಪ್ಪ ತಂಗಿ?
ಏ ನೀ
ಸುಮ್ಮನೆ ಕುಂದ್ರು, ಎಟ್ಟರೆ ಆಗ ಮಾಡಿ.
ಇನ್ನೂ ಒಂದು ಮಾತು ಏನ್ ಮಾತಾಡಿದಳ ಅಂದ್ರೆ, ಒಂದು ಮಾತಾಡ್ಕೋತ ಮಾತಾಡ್ಕೋತ ಹೋಗಿ ಒಂದು ಮೀನದ ಹೊಟ್ಯಾಗ ಒಂದು ರತ್ನದ ಹಳ್ಳಿತ್ತು. ಆ ಶಿಮಿ ಒಳಗಿರುವಂತ ದೇವ್ರ ಅವರಿಗೆ ಉದ್ಧಾರ ಮಾಡ್ದ. ದೇವರಲ್ಲಿ ಅಂತ ಶಕ್ತಿ ಅದ. ಆ ಹಿಮ್ಮೇಳ ಹುಡುಗ ಕೇಳಿದಳು ಅಕ್ಷತ,
ಏನ್ ಕೇಳ್ರಿಪ್ಪ?
ನಿನಗೆ ಯಾರು ಹಡ್ದಾರ ನನ್ನ? ಅವ ಅಂದ, ನಮ್ಮವ್ವ ನಮ್ಮಪ್ಪ.
ವಾ ವಾ.
ನಿಮ್ಮವ್ವ ನಿಮ್ಮಪ್ಪ ಯಾರು ಹಡ್ದಾರ? ಅವ್ರವ್ವ ಅಪ್ಪ,
ಹೌದೌದು, ಕೇಳಿ ಹೇಳ್ಯಾನ ಇದು.
ಅವ್ರವ್ವ ಅಪ್ಪ, ಅವ್ರವ್ವ ಅಪ್ಪ ಹಡ್ಕೋತ ಬಂದಾರತ್ ನೀ ಹೇಳ್ದೆ ಕರೆ. ಮತ್ತ ಎಷ್ಟೋ ಮಂದಿ ಬಂಜಾಗಿ ಉಳ್ದಾರಲ್ಲ, ಮತ್ತ ಅವ್ರ ಯಾಕೆ ಹಡದಿಲ್ಲ? ಅವ್ರ ಅವ್ವ ಅಪ್ಪ ಹಡಿಬೇಕಾಗಿತ್ತು.
ಹೌದೌದು.
ಎಷ್ಟೋ ಮಂದಿ ಹುಟ್ಟ ಬಂಜಿ ಅದಾರ, ಮತ್ತ ಅವ್ರವ್ವ ಅಪ್ಪ ಕೂಡಿದ್ರ ಹಡಿತಿದ್ರ ಅಂದ್ರ ಜಗತ್ತದೊಳಗ ಬಂಜಿ ಅನ್ನೋ ಶಬ್ದನೇ ಈ ಭೂಮಿ ಮೇಲೆ ಬರ್ತಿದ್ದಿಲ್ಲ. ಬರ್ತಿದ್ದೇನ್ರಿ?
ಇಲ್ಲ.
ಬರ್ತಿದ್ದೇನ್ರಿ? ಬರ್ತಿದ್ದಿಲ್ಲ. ಖರೆ ನಿನ್ನ ಕೈಯಾಗಿಲ್ಲ, ನಿಮ್ಮ ಅಪ್ಪನ ಕೈಯಾಗಿಲ್ಲ, ನಿಮ್ಮ ಅವನ ಕೈಯಾಗಿಲ್ಲ, ನಿಮ್ಮ ಆಯಿ ಕೈಯಾಗಿಲ್ಲ, ನಿಮ್ಮ ಮುತ್ಯನ ಕೈಯಾಗಿಲ್ಲ. ಅದು ಇರುವುದು ಆ ಸೃಷ್ಟಿಕರ್ತ ಭಗವಂತನ ಕೈಯಾಗದ. ಇಷ್ಟೇ ನಮಗೇನು ಕೊಟ್ಟಾನಂದ್ರ, ನಾವು ಹುಟ್ಟೆವು, ಒಂದಿನ ಸಾಯೋರದೇವು, ಇಟ್ಟ ತಿಳ್ಕೊಂಡು ಸಾಯ್ಬೇಕು. ಹೆಂಗ ಜೀವನದಲ್ಲಿ ಹುಟ್ಟೆವು ಕರೆ ಅಂತಾರ ಒಬ್ಬೊಬ್ರು, ಏನ್ರಿ ಕ್ಯಾಡಿ ಊರಾಗ ಬಾಳ ಒಳ್ಳೆ ಮನುಷ್ಯ ಇದ್ದ, ದೊಡ್ಡ ಗೌಡಿದ್ದ, ಬಾಳ ಚಲೋ ಮನುಷ್ಯ ರೀ, ಅವ ಸತ್ರಿ.
ಹೌದ್
ಅಲ್ಲೇ ಅವ ಸಾಯ್ಲಕ್ಕೆ ಹುಟ್ಟಾನ, ಸತ್ರಿ ಅಂದ್ರ
ಹೌದು.
ಅಪ್ಪ ಅವ ಸಾಯ್ಲಿಕ್ಕೆ ಹುಟ್ಟ್ಯಾನ, ಸತ್ತಾನ. ಆದ್ರ ಸತ್ತ ಎಷ್ಟ್ ಮಂದಿ ಕಣ್ಣೀರ್ ಹಾಕ್ಯಾರ, ಇದನ್ನು ತಿಳ್ಕೋದು ಬಹಳ ಮುಖ್ಯ ಅದ. 4 ಜನ ಕಣ್ಣೀರ್ ಹಾಕ್ಬೇಕಾದ್ರ ಅವ ಒಳ್ಳೇದು ಮಾಡಿದ್ರ ಕಣ್ಣೀರ್ ಹಾಕ್ತಾರ, ಕೆಟ್ಟದ ಮಾಡಿದ್ರ ಮನ್ಯಾಗ ಹೋಳಿಗೆ ಹೊಡಿತಾರ ಹೋಳಿಗೆ ತಮ್ಮ. ಇದು ತಿಳ್ಕೊಂಡು ಹೋಗೋದು. ಒಂದು ಮಾತು ಹೇಳ್ತೀನಿ ನಿಮಗ, 100 ವರ್ಷ ಸಂಸಾರ ಮಾಡೋದು ಅಟ್ಟೆ ಅದ.
ಹೇಳಿ.
ನಂದೊಂದು 3 ಸೆಕೆಂಡ್ ಕೇಳ್ಬಿಡ್ರಿ, ಅಟ್ಟೆ ಅದ. ಏ ತಮ್ಮ, ಏ ಗಪ್ರ. ಅಯ್ಯೋ ಹುಡುಗರು ಬಾಳ ಕೆಟ್ರಿ. ಸಾಲ್ಯಾಗ ಮಾಸ್ತರ ಪಾಠ ಹೇಳ್ತಿದತ್ತ, ಇಲ್ಲಿ ಕೂತು ನೋಡಿ ಹುಡುಗ ಅಂತದೊಂದು ಸುಂಬಳ ತಿತ್ತಿತ್ತ ಹುಡುಗ ಹಿಂದೆ ಕೂತು.
ಹೌದು.
ಅವ ಮಾಸ್ತರ್ ಅಂದತ್ತ, ಏ ತಮ್ಮ, ಏ ಈ ಕಡೆ ಹೊರಗೆ ಬಾರ. ಯಾಕ್ರಿ ಸರ್? ಏಯ್ ಮಳಸುಳ ಮಗನ, ನಾ ಪಾಠ ಹೇಳಕತ್ತೀನಿ, ಹಿಂದೆ ಕೂತು ಸುಂಬಳ ತಿತ್ತಿ ಮಗನ, ಹೊರಗೆ ಹೋಗಿ ಕೆಳಗ್ ಬಾ ಅಂದತ್ತ. ಅವಾಗ ಈ ಹುಡುಗ ಬಾಳ ಬಿರುಕಿತ್ತು. ಏನ್ ಅನ್ಬೇಕವ?
ಏನಂದನ್ರಿ?
ಮಾಸ್ತರ್ ಎಟ್ರ ಕೆಟ್ಟದ ನೋಡ್ರಿ, ತಿನ್ನೋರಿಗೆ ತಿನ್ನೋಡಲ್ಲ ಏನ, ತಾನು ತಿನ್ನೋರಿಗೆ ಇಲ್ಲ ಅಂತ ಹುಡುಗ.
ಹೌದು ಹೌದು, ಹಿಂಗ ಆಗ್ಬಾರ್ದು ಯಾವಾರು.
it ಕೆಟ್ಟಿರ್ತಾವ ಹುಡುಗರು. ಅದಕ್ಕ ಇಲ್ಲಿ ಹೇಳುವಂತ ತಾತ್ಪರ್ಯ ಏನಂದ್ರ, ನಿಮಗೆಲ್ಲ ಒಂದು ಜೀವನದ ಮಾತು ಹೇಳ್ತೀನಿ. ನಾವು ನೀವು ಎಲ್ಲಾರು ಹುಟ್ಟೇವು, ಒಂದಿನ ಸಾಯ್ತೇವ್ ಅನ್ನೋದು ನಮಗೆಲ್ಲ ಗೊತ್ತದ. ಇಷ್ಟೇ ತಿಳ್ಕೊರಿ. ಏನ್ ತಿಳ್ಕೊಬೇಕು ಅಪ್ಪ? ನಾವ್ ಹೆಂಗ ಬದುಕ್ಬೇಕಂದ್ರ ನೆರೆ ಹೊರೆಯವರಿಗೆ ವಜ್ಜೆ ಆಗಬಾರ್ದು, ಆಜು ಬಾಜುದವ್ರಿಗೆ ವಜ್ಜೆ ಆಗಬಾರ್ದು, ತಾಯಿ ತಂದೆಗೆ ವಜ್ಜೆ ಆಗಬಾರ್ದು, ಹೆಂಡ್ರ ಮಕ್ಳಿಗೆ ವಜ್ಜೆ ಆಗಬಾರ್ದು. ಹಂಗ ನಮ್ಮ ಬದುಕು ಸಾಧಿಸ್ಕೊಂಡು ಹೋದೇವಂದ್ರ ಆ ಭಗವಂತ ಕಂದ ಬಾರೋ ಅಂತ ಹೇಳಿ ನಮಗ ಅಪ್ಗೋತಾನ. ಯಾಕ ಒಂದು ಮಾತು ಹೇಳ್ತೀನಿ, ನಿಮ್ಮ ಕೈಲೇ ದಾನ ಧರ್ಮ ಪರೋಪಕಾರ ಮಾಡೋದಾಗ್ತಿತ್ತಂದ್ರ ಮಾಡ್ರಿ, ಮಾಡೋದಾಗ್ಲಿಲ್ಲ ಅಂದ್ರ ಇನ್ನೊಬ್ರು ಮಾಡಿರ್ತಕ್ಕಂಥ ದಾನದೊಳಗ ನೀವು ಮಣ್ಣು ಒಗಿಯೋ ಕೆಲಸ ಮಾಡಬೇಡ್ರಿ. ಇದೊಂದು ಮಾತು ನೀವೆಲ್ಲರೂ ಹೇಳ್ರಿ ಅಂತ ಹೇಳಿ ಟ್ವಾಳಿ ಕೊಟ್ರಿ ಅಂದ್ರೆ 2 ನಿಮಿಷದಾಗ ಹೇಳಿ ಮುಗಿಸಿ ಬಿಡ್ತೀನಿ, ಇಲ್ಲಾಂದ್ರೆ ನಾ ಪದ ಹಾಡಿಬಿಡ್ತೀನಿ. ಹೇಳ್ರಿ. ಹಾ, ಇದೊಂದೇ ಮಾತು ಹೇಳಿ ಮುಗಿಸಿ ಬಿಡ್ತೀನಿ, ಭಾಳ ಮಾತಾಡಂಗಿಲ್ಲ. ತಮಗೆಲ್ಲ ಜೀವನದೊಳಗೆ ತಿಳಿಬೇಕು, ಮನುಷ್ಯ ಜೀವನದೊಳಗೆ ನಾವು ನೀವು ಹುಟ್ಟಿ ಬಂದೆವು, ಒಂದು 4 ಕೆಲಸ ಮಾಡ್ರಿ ಅಷ್ಟೇ.
ಏನ್ರಿಪ್ಪ ನಾಲ್ಕು ಕೆಲಸ?
4 ಕೆಲಸ ಯಾವ ಅಂದ್ರ, ಒಬ್ರು ನಮ್ಮ ಮನೆ ಮುಂದೆ ಭಿಕ್ಷುಕರು ಬಂದಿರ್ತಾರ.
ಹೌದು.
ಆ ಭಿಕ್ಷುಕರು ಬಂದಾಗ ಒಂದ್ ಹಿಡಿ ಆ.